ಸೊ
ಅಡ್ಡಡ್ಡಡ್ಡಡ್ಡಡ್ಡೇ, ಒಂದ್ ನಿಮಿಷ ನಿಂತ್ಕೋ.
ನೋಡಿ, ನಾವು ಕರೆಕ್ಟಾಗಿ ನೋಡಿ,
ಬರೀ ಇಂಥದೆಯಾ?
ಇದು ಒಂದು ಒಳ್ಳೆ ಒಂದು ಸಿಟಿಯಾಗಿ ಬೆಳೀತಾ ಇದೆ. ಹಾಯ್, ನಮಸ್ತೆ. ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಕಾಂತಾರ ಚಾಪ್ಟರ್ 1 ಬಂದಿದೆ. ಯಾರೆಲ್ಲ ನೋಡಿದ್ದೀರಾ? ನೀವು ಆಲ್ರೆಡಿ ನೋಡಿರ್ಬೋದು. ಬಟ್ ನಾವು ನೋಡೋಕೆ ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ನನ್ನ ಫ್ರೆಂಡ್ ಬಂದಿದ್ದಾನೆ. ಸೊ ನನ್ನ ಫ್ರೆಂಡ್ ಜೊತೆ, ನನ್ನ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೇವೆ. ಫಸ್ಟ್ ಟೈಮು ನನ್ನ ಫ್ರೆಂಡ್ ಜೊತೆ ನಾನು ಒಂದು ಮೂವಿಗೆ ಹೋಗ್ತಾ ಇರೋದು ಅಂತ ಕಾಣುತ್ತೆ. ಮೇ ಬಿ ಅವನು ನನ್ನ ಫ್ರೆಂಡು 1ನೇ ಕ್ಲಾಸ್ ಇಂದ. ಸೊ ಸ್ಪೆಷಲ್ ಫ್ರೆಂಡು ಯಾರು ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ಮೇ ಬಿ ನಾವು 10ನೇ ಕ್ಲಾಸ್ ಇದ್ದಾಗನ ಅಥವಾ ಯಾವಾಗಲೂ ಒಂದ್ಸರಿ ನೋಡಿದ್ವಿ. ಆಮೇಲೆ ನಾನು ಫಾರಿನ್ಗೆ ಹೋದೆ, ಅವನು ಬಾಂಬೆಯಲ್ಲಿ ಇದ್ದ. ಸೊ ಹಂಗೆ ಹಂಗೆ ಇತ್ತು, ನಾವು ಮೀಟ್ ಆಗ್ತಾ ಇದ್ವಿ, ಇಲ್ಲ ಅಂತ ಅಲ್ಲ. ಸೊ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ ಆ ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೇನೆ. ನಾವು ವಿಡಿಯೋ ಎಲ್ಲ ಮಾಡ್ತೇವೆ, ಬಟ್ ನನ್ನ ಫ್ರೆಂಡ್ ಜೊತೆ ಫ್ಯಾಮಿಲಿ ಒಟ್ಟಿಗೆ ನಾನು ಹೋಗ್ತಾ ಇರೋದು ಇದೇ ಫಸ್ಟು. ಸೊ ನೋಡೋಣ ಏನೇನೆಲ್ಲ ಒಂದು ಎಕ್ಸೈಟ್ಮೆಂಟಲ್ಲಿ ಏನೇನೆಲ್ಲ ಮಾತಾಡ್ತೀವಿ ನಾವು, ಏನೇನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೇವೆ. ಸೊ ಇವಾಗ ನಾವು ಮನೆಯಿಂದ ಹೊರಟ್ವಿ ಅಷ್ಟೇ. ಸೊ ಕಾಂತಾರ ಮೂವಿಯ ಬಗ್ಗೆ ಒಳ್ಳೆ ರಿವ್ಯೂ ಬರ್ತಾ ಇದೆ. ಯಾರೆಲ್ಲ ನೋಡಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಹತ್ತಿರದ ಥಿಯೇಟ್ರಲ್ಲಿ ಹೋಗಿ ನೋಡಿ. ಯಾಕಂದರೆ ಒಳ್ಳೊಳ್ಳೆ ಮೂವಿ ಬಂದಾಗ ನಾವು ಸಪೋರ್ಟ್ ಮಾಡಲೇಬೇಕು. ಸೊ ನಾನು ಕೂಡ ಎಕ್ಸೈಟ್ಮೆಂಟಲ್ಲಿ ಇದ್ದೇನೆ, ತುಂಬ ತುಂಬ ಎಕ್ಸೈಟ್ಮೆಂಟಲ್ಲಾಗಿದ್ದೇನೆ. ನಾವು ಮೂವಿ ರಿವ್ಯೂ ಕೂಡ ಒಂದು ವಿಡಿಯೋ ಮಾಡ್ತೇವೆ. ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಜೊತೆ ರಿವ್ಯೂ ಮಾಡ್ತೇವೆ. ಸೊ ಇಲ್ಲಿ ನನ್ನ ಅಮ್ಮ ಇದ್ದಾರೆ ಹಿಂದ್ಗಡೆ, ನನ್ನ ಮಿಸಸ್ ವಿಡಿಯೋ ಮೊಬೈಲನ್ನು ಇಟ್ಕೊಂಡಿದ್ದಾರೆ. ಸೊ ನೋಡೋಣ, ಇವಾಗ ನನ್ನ ಫ್ರೆಂಡ್ ಸಿಗ್ತಾನೆ ಒಂದು 10-15 ನಿಮಿಷ. ಓಕೆ, ಮತ್ತೆ ಸಿಗೋಣ. ಸೊ ನೋಡಿ, ಬೈಪಾಸ್ಗೆ ಬಂದ್ವಿ. ಇಲ್ಲಿ ಹೊಸದಾದ ಒಂದು ಸಾಗರ್ ಅವ್ರದ್ದು ಹೋಟೆಲ್ ಓಪನ್ ಆಗಿದೆ. ಸೊ ಇವಾಗ ನಾವು ಡೀಸೆಲ್ ಹಾಕ್ಲಿಕ್ಕೆ ಬಂದಿದ್ದೇವೆ. ಸೊ ನಾಯಾರ ಪೆಟ್ರೋಲ್ ಪಂಪ್ಗೆ.
ಫಸ್ಟ್ ಆ್ಯಕ್ಚುಲಿ ಹೇಳಬೇಕಂದ್ರೆ ನೀವು ನಮ್ಮದೊಂದು ಲಾಗ್ ನೋಡಿರ್ಬೋದು, ನನ್ನ ಭಾವಂದು ದುಬೈಯಿಂದ ಬಂದ ಭಾವ ಡೈರೆಕ್ಟ್ ಕಿಚನಿಗೆ ಅಂತೇಳಿ ನಾನು ವೀಡಿಯೋ ಮಾಡಿದೆ. ಸೊ ಈ ಬೊಲೆರೋ ನನ್ನ ಭಾವಂದು. ಸೊ ಅವರು ಇವಾಗ ಫಾರಿನಲ್ಲಿದ್ದಾರೆ, ಹಾಗಾಗಿ ಅವರ ಬೊಲೆರೋವನ್ನು ನಾನು ಓಡಿಸ್ತಾ ಇದ್ದೇನೆ. ಸೊ ಮೈನ್ ಟಾಪಿಕ್ ನಾನು ಹೇಳೋಕೆ ಮರ್ತೋದೆ. ಸೊ ನೋಡಿ, ಇವಾಗ ಡೀಸೆಲ್ ಹಾಕ್ತಾ ಇದ್ದೇವೆ. ನನಗೆ ಆ್ಯಕ್ಚುಲಿ ಈ ಬೊಲೆರೋ ಗಾಡಿ ಬಿಟ್ಟ ಮೇಲೆ ನಾನು ಒಂದು ನನ್ನ ಗಾಡಿಯಲ್ಲಿ ಆ್ಯಕ್ಚುಲಿ ನನ್ನ ಗಾಡಿ ಇರೋದು ಕೈಗರು. ಸೊ ಬೊಲೆರೋದೆಲ್ಲ ಒಂದು ರಿವ್ಯೂ ವೀಡಿಯೋ ಮಾಡ್ತೇನೆ, ಅಂದರೆ ಹೇಗಿದೆ ಎಕ್ಸ್ಪೀರಿಯನ್ಸ್ ವೀಡಿಯೋ ಎಲ್ಲ ಮಾಡ್ತೇನೆ. ಸೊ ನಾನು ಈ ಬೊಲೆರೋ ತಗೊಂಡ್ಮೇಲೆ ನನಗೆ ಎಲ್ಲೋ ಒಂದು ಕಡೆ ರಿಗ್ರೆಟ್ ಆಯಿತು, ಶೇ ನಾನು ಯಾಕೆ ಬೊಲೆರೋ ಗಾಡಿಯನ್ನು ತಗೊಳ್ಬೇಕಿತ್ತು, ನಾನು ಯಾಕೆ ಕೈಗರ್ ಗಾಡಿಯನ್ನು ತಗೊಂಡೆ ಅಂತ ಹೇಳ್ಬಿಟ್ಟು. ಸೊ ಇದರೆಲ್ಲದರ ಬಗ್ಗೆ ಮಾತಾಡೋಣ ಒಂದು ವೀಡಿಯೋ, ಅದರೊಂದು ಸ್ಪೆಷಲ್ ವೀಡಿಯೋ ಮಾಡೋಣ. ಸೊ ಇದು ಆ್ಯಕ್ಚುಲಿ ನನ್ನ ಭಾವಂದು ಗಾಡಿ. ಸೊ ನೀವು ಅಂದ್ಕೊಳ್ಬೇಡಿ ನಾವು ಯೂಟ್ಯೂಬಲ್ಲೆಲ್ಲ ಹಣ ಮಾಡಿದ್ದೇವೆ ಅಂತ. ನಮ್ಮದು ಯೂಟ್ಯೂಬಲ್ಲಿ ಹೋಗೋದು ವ್ಯೂಸ್ ಎಲ್ಲ ಸ್ವಲ್ಪ ಸ್ವಲ್ಪನೇ. ಸೊ ನಿಮ್ಮ ಸಪೋರ್ಟ್ ತುಂಬ ಕಮ್ಮಿ ಇದೆ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮತ್ತೆ ಸಿಗ್ತಾ ಇರೋಣ. ಸೊ ಇಲ್ಲಿ ಕೃಷ್ಣ ವೈಭವ್ ಅಂತ ಹೋಟೆಲ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ತಿಂಡಿ ಎಲ್ಲ, ಒಂದೊಂದು ಸರಿ ಟ್ರೈ ಮಾಡಿ. ಸೊ ನಾವಿವಾಗ ಜೋಡ್ ರಸ್ತೆಗೆ ಬಂದ್ವಿ ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಸ್ಮಾರ್ಟ್ ಬಜಾರ್ ನೋಡ್ಬೋದು ನೀವು. ಸೊ ಈ ಜೋಡ್ ರಸ್ತೆಯನ್ನು ಆಲ್ಮೋಸ್ಟ್ ಕಾರ್ಕಳಕ್ಕೆ ಕಂಪೇರ್ ಮಾಡಿದರೆ ಇದು ಒಂದು ಒಳ್ಳೆ ಒಂದು ಸಿಟಿಯಾಗಿ ಬೆಳೀತಾ ಇದೆ. ಒಂದು 4-5 ವರ್ಷದಿಂದ ಭಾರಿ ಒಂದು ಇಂಪ್ರೂವ್ಮೆಂಟ್ ಆಗಿ ಒಂದು ಹೈಯೆಸ್ಟ್ ಅಂದರೆ ಬೆಳೀತಾ ಇದೆ, ಒಂದು ಬೇಗ ಬೆಳೀತಾ ಇದೆ ನೋಡಿ. ಇಲ್ಲಿ ರೈಟ್ ಸೈಡಲ್ಲಿ ಕಾಣ್ಬೋದು ನೀವು. ಸೊ ಅಲ್ಲಿ ಭಾರತ್ ಮಾಲ್ ಅಂದರೆ ಇವಾಗ ಒಂದು ಗೊತ್ತಿಲ್ಲ, ಭಾರತ್ ಮಾಲೇ ಆಗ್ಬೋದು. ಸೊ ಒಂದು ಥಿಯೇಟ್ರ್ ಆಗ್ತಾ ಇದೆ, ಮಲ್ಟಿಪ್ಲೆಕ್ಸ್ ಥಿಯೇಟ್ರ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಜೋಡ್ ರಸ್ತೆ ನೀವು ನೋಡ್ಬೋದು, ಆ ಕಡೆ ಈ ಕಡೆ ನೋಡ್ಬೋದು, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಸೊ ಇವಾಗ ಒಂದು 2 ನಿಮಿಷ ನನ್ನ ಫ್ರೆಂಡ್ ಸಿಗ್ತಾನೆ. ಸೊ ನನ್ನ ಫ್ರೆಂಡ್ ಸಿಗುವಾಗ ಆ್ಯಕ್ಚುಲಿ ನನ್ನ ಮಿಸಸ್ ಹಿಂದ್ಗಡೆ ಹೋಗಿ ಕುತ್ಕೊಳ್ತಾನೆ ಅಂತ ಹೇಳ್ತಾ ಇದ್ದಾನೆ. ಯಾಕಂದರೆ ನಾನು ಸ್ವಲ್ಪ ಇಲ್ಲಿ ಸ್ಪೇಸ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೇನೆ, ನನಗೆ ಇಲ್ಲಿ ಕಂಫರ್ಟೇಬಲ್ ಆಗಿ ಸಿಟ್ಟಿಂಗಲ್ಲಿ. ಸೊ ಜಾಗ ಎಲ್ಲ ಜಾಸ್ತಿ ಇದೆ, ಕಾಣ್ತಾ ಇಲ್ಲ ಅಂತ ಕಾಣುತ್ತೆ ಲೈಟಲ್ಲಿ, ಲೈಟ್ ಇಲ್ವಲ್ವ. ಸೊ ಮೇ ಬಿ ಇವಾಗ ಗೊತ್ತಿಲ್ಲ ಅವನಿಗೆ ನಾನು ಈ ಕಾರಲ್ಲಿ ಬರ್ತೇನಂತ. ಸೊ ಬಂದು ವೆಯ್ಟ್ ಮಾಡ್ತೇನಂತ ಹೇಳಿದಾನೆ. ಸೊ ಇಲ್ಲಿ ಇರಬೇಕು, ಇಲ್ಲಿ ಅಲ್ಲ, ಅಲ್ಲಿ ಮುಂದೆ.
ಸೊ ಇದು ಅಯ್ಯಪ್ಪ ನಗರ ಅಂತ. ಇಲ್ಲಿ ಇವಾಗ ನನ್ನ ಫ್ರೆಂಡ್ ಬಂದು ನಿಲ್ತೇನೆ ಅಂತ ಹೇಳಿದ್ದಾನೆ. ಇವಾಗ ಗೊತ್ತಿಲ್ಲ ನಿಂತಿದ್ದಾನ ಅಥವಾ ನಾನು ಅವನಿಗೆ ವೆಯ್ಟ್ ಮಾಡಬೇಕಾ ಅಂತ ಗೊತ್ತಿಲ್ಲ. ಕಿದರಿ ರೇ ಬಾಯ್. ಇಲ್ಲ, ಕಾಣ್ತಾ ಇಲ್ಲ. ನೋಡುವ, ನಾನು ಫೋನ್ ಮಾಡ್ತೇನೆ. ಓಲೆ.
ಹಾ, ಬತ್ತೆ ಅಲ್ಲ ಬತ್ತೆ.
ಹಾಂ, ಬಲ ಬಲ. ಸೊ ಅವನು ಇನ್ನೂ ಬರಬೇಕು.
ಅಲಂಕಾರದಲ್ಲಿ.
ಅಂದ ಬಲ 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 ಬಲ.
ರಾತ್ರಿ ಹೊರ್ತ.
ನೋಡಿ ನೋಡಿ, ಅಲ್ಲಿ ಕಾಣ್ತಾ ಇದ್ದಾನಲ್ಲ, ಅದೇ ನನ್ನ ಫ್ರೆಂಡು. ಸೊ ನೋಡಿ, ಇವನು ನನ್ನ ಏ ಕುಲ್ಲರ ಬೊಲಗೆ. ಸೊ ನನ್ನ ಫ್ರೆಂಡು. ಸೊ ನಾನು ನನ್ನ ಮದುವೆಗೆ ಬಂದಿದ್ದ ಇವನು. ಆಪಣದ ಕರೆಕ್ಟ್ ಆಪಣದ ಅಂತ ಎದುರು ದೀಪೆ ಆಡ ಕರೆಕ್ಟ್ ಆಪಣ ಆಪಣದ ಅಣ್ಣ ಪಾನು ಮಾರಾಯ ನೋಡಿ. ಸೊ ಇವನೇ ನಾನು ಹೇಳ್ತಾ ಇದ್ದಾನೆ, ಆವಾಗಿಂದ ಬಿಲ್ಡಪ್ ಕೊಡ್ತಾ ಇದ್ದೆ ಅಲ್ಲ, ಇವನೇ ನನ್ನ ಫ್ರೆಂಡು. ಸೊ ಎಂಗ್ಲು ಏತ್ ಸಮಯ ಅಡಿಯ ಪಿಕ್ಚರ್ಗೆ ಬೋದು?
ನಮ್ಮ ಏಳನೇ ಕ್ಲಾಸ್ 10ನೇ ಕ್ಲಾಸ್.
10ನೇ 10ನೇ ಕ್ಲಾಸ್ ಮದನ ನಾವು
ಮದನ ಪಿಕ್ಚರ್.
ನಾನು ಮತ್ತು ಫ್ರೆಂಡ್ಸ್ ಎಲ್ಲ ಮದನ ಅಂತ ಒಂದು ಪಿಕ್ಚರ್ ಇತ್ತು ಆದಿತ್ಯ ಅವ್ರದ್ದು, ಆ ಮೂವಿ ನೋಡಿದ್ವಿ. ಸೊ ಎಂತಹ ಮೂವಿ ಅಂದ್ರೆ ಹಾಂ, ಸೈಕಲ್.
ಸೈಕಲ್ ಹೋತದ.
ಸೊ ಆಮೇಲೆ ಇವಾಗ ಹೋಗ್ತಾ ಇದ್ದೇವೆ. ಸೊ ಮದುವೆ ಆದಮೇಲೆ ಮದುವೆಗೆ ಬಂದಿದ್ದ, ಆಮೇಲೆ ಮೀಟ್ ಆಗಲಿಲ್ಲ. ಮೀಟ್ ಆದ ಜಾತ ನಮ್ಮ ಬಣ್ಣ ಮೀಟ್ ಆದ ಬಂಡ ಬುಡೆ ಬುಡದಿ ನೋಟ ಗಿಂಜ ಅದು ಒಂದು ತಗೋದಿಜ. ಸೊ ಫಸ್ಟ್ ವ್ಲಾಗ್ ಇದು, ಫಸ್ಟ್ ವ್ಲಾಗ್ ಅಲ್ಲ, ಫಸ್ಟ್ ಮೀಟ್ ಅಂತಲೇ ಹೇಳ್ಬೋದು. ಸೊ ಹೋಗೋಣ ಉಡುಪಿಗೆ, ಮಣಿಪಾಲಕ್ಕೆ ಹೋಗ್ತಾ ಇದ್ದೇವೆ ಕಾಂತಾರ ಮೂವಿ ನೋಡಲಿಕ್ಕೆ. ಸೊ ಗುರು, ಹೇಗಿದೆ ಮೂವಿ ಎಲ್ಲ? ಮೌತ್ ಟಾಕ್ ಅಂದರೆ ಎಕ್ಸೈಟ್ಮೆಂಟ್ ಯಾವ ರೀತಿ ಇದೆ ನಿಮ್ಮದು?
ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಸ್ವಲ್ಪ ಸ್ವಲ್ಪ ತುಣುಕು ನೋಡಿದ್ದೇನೆ. ಸೂಪರ್ ಆಗಿದೆ. ಎಲ್ಲರಿಗೆ ಕೇಳುವಾಗ ಸ್ವಲ್ಪ ಇದಾಗುತ್ತೆ, ನೋಡ್ಲೇಬೇಕಾಗುತ್ತೆ.
ಯಾವಾಗ ಸೊ ನನ್ನ ಫ್ರೆಂಡನ್ನು ನೀವು ನೋಡಿದಿರಲ್ವಾ, ಕರೆಕ್ಟಾಗಿ ನೋಡಿ.
ನೋಡ್ಬೇಡಿ.
ಇವನು ಗುರುಪ್ರಸಾದ್ ಶೆಟ್ಟಿ ಅಂತ. ಓಕೆ, ನಮ್ಮ ಶೆಟ್ರ ಕಡೆಯಿಂದ ಯಾರಾದರೂ ಹುಡುಗಿ ಇದ್ದರೆ ಹೇಳಿ ಇವರಿಗೆ. ಆ್ಯಕ್ಚುಲಿ ತುಂಬ ಹುಡುಕ್ತಾ ಇದ್ದೇವೆ. ಯಾರಾದರೂ ನಿಮ್ಮ ಕಡೆಯಿಂದ ಒಂದು ಇದ್ದರೆ, ಒಂದು ಒಳ್ಳೆಯ ಹುಡುಗಿ ಇದ್ದರೆ ಒಂದು ನಮಗೆ ಒಂದು ಮೆಸೇಜ್ ಮಾಡಿ. ಸೊ ಹುಡುಗಿ ಹುಡುಕ್ತಾ ಇದ್ದಾರೆ, ಮದುವೆ ಆಗೋದ್ರಲ್ಲಿದ್ದಾನೆ, ಬಾಂಬೆಯಲ್ಲಿ ಒಳ್ಳೆ ಕೆಲಸದಲ್ಲಿದ್ದಾನೆ, ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿದ್ದಾನೆ. ಸೊ ಬಾಂಬೆಯಲ್ಲಿ ಒಂದು ರೂಮ್ ತಗೊಳ್ಳೋ ಪ್ಲ್ಯಾನಲ್ಲಿ ಇದೆಯಲ್ಲ?
ಹೌದು.
ಹೌದು, ರೂಮ್ ತಗೊಳ್ಳೋ ಪ್ಲ್ಯಾನಲ್ಲಿದ್ದಾನೆ. ಊರಲ್ಲಿ ಒಂದೆರಡು ಜಾಗ ಇದೆ, ಒಂದು ಜಾಗ ಮಾರಿಬಿಟ್ಟು ಬಾಂಬೆಯಲ್ಲಿ ಒಂದು ಊರು ಒಂದು ರೂಮ್ ತಗೊಳ್ಳೋದ್ರಲ್ಲಿದ್ದಾನೆ. ಸೊ ನಿಮ್ಮ ಬಗ್ಗೆ ಯಾರಾದರೂ ಒಂದು ಒಳ್ಳೆಯ ಹುಡುಗಿ ಇದ್ದರೆ ದಯವಿಟ್ಟು ತಿಳಿಸಿ. ಸೊ ಇದು ಹೆಣ್ಣು ಕೇಳುವ ಶಾಸ್ತ್ರ ಅಂತ ಅಲ್ಲ, ನನ್ನ ಒಬ್ಬ ಫ್ರೆಂಡು ಅವನು ಹುಡುಗಿ ಹುಡುಕ್ತಾ ಇದ್ದಾನೆ. ಸೊ ನಿಮ್ಮಿಂದ ಆದರೆ ಒಂದು ಸಣ್ಣ ಹೆಲ್ಪ್ ಮಾಡಿ. ಶೆಟ್ರ ಹುಡುಗ. ಸೊ ಕರೆಕ್ಟಾಗಿ ನೋಡಿ. ಹಾಯ್ ಬನ್ನು ಒಂದು ಎಡ್ಡೆಡೆ.
ಹಾಯ್.
ಹಾಂ.
ತೂಲೆ ಮಾತೆಲ್ಲ.
ಹಾಂ, ಒಂದು ತಲೆ ಎಲ್ಲರೂ ಮಾತಿರಲ್ಲ, ವ್ಯೂವರ್ಸ್ ಮಾತಿರಲ್ಲ. ಒಂಜಿ ಪೊಣ್ಣಿತ್ತನ ನೋಡಿ ಎಂಕಲ್ನ ತುಳು ತುಳು ಶೆಟ್ರು ಜಾಸ್ತಿ ತುಳು ತುಳು ಬಾತೆ. ಬೊಂಬೈಡ್ ಇತ್ತನ, ಬೊಂಬೈಡ್ ಸಟ್ಟಾಪುನ ಅಂಚಿತ್ತ ಇತ್ತನ, ಒಟ್ಟಿಗೆ ಸಟ್ಟಾಪುನ ಪ್ಲಾನ್ ಉಲ್ಲ ಅರ್ಧ ಭಾರಿ ಎಡ್ಡೆ. ಸೊ ಈ ಗಾಡಿದೊಂದು ನಮಗೆ ಬೆನಿಫಿಟ್ ಏನು ಅಂದರೆ, ಈ ಗಾಡಿ ನೋಡಿದ ಕೂಡಲೇ, ಈ ಗಾಡಿ ಕಲರ್ ನೋಡಿದ ಕೂಡಲೇ ಪೊಲೀಸ್ ಗಾಡಿ ಅಂದ್ಕೊಳ್ತಾರೆ. ನಮಗೆ ಇದೊಂದು ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಏನಾದರೂ ಒಂದು ಇವಾಗ ನಾವು ಹಾರ್ನ್ ಹಾಕ್ತಾ ಹೋಗ್ತಾ ಇದೀವಿ ಅಂತ ಅಂದ್ಕೊಳ್ಳಿ, ಈ ಗಾಡಿ ಫಸ್ಟ್ ನೋಡಿದ ಕೂಡಲೇ ಇದು ಬ್ಲೂಯಿಶ್ ಆಗಿಬಿಟ್ಟು ಒಂದು ಡಿಪಾರ್ಟ್ಮೆಂಟ್ ಗಾಡಿ ಥರನೇ ಇದೆ. ಸೊ ಎಲ್ಲರೂ ಅಂದ್ಕೊಳ್ಳೋದು ಏನಂದರೆ ಇದು ಪೊಲೀಸ್ ಗಾಡಿ, ರಪ್ಪ ಸೈಡ್ಗೆ ಹೋಗ್ತಾರೆ. ಇವಾಗ ಒಂದು ಜಸ್ಟ್ ಇನ್ಸಿಡೆಂಟ್ ಆಯಿತು. ಸೊ ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡೋ ಅಂದರೆ ಒಂದು ಹಾಕೋಣ ಅಂತ ಆಯಿತು. ಸೊ ಇವಾಗ ಕತ್ಲೆ, ಬಟ್ ಅಲ್ಲಿ ಒಂದು ನಾವು ಬೈಲೂರು ಕ್ರಾಸ್ ಆದ್ವಿ. ಬೈಲೂರು ಕ್ರಾಸ್ ಆದಾಗ ಅಲ್ಲಿ ಲೈಟಿಂಗ್ಸ್ ಎಲ್ಲ ಇದೆ, ಸಿಟಿ ಅಲ್ವಾ ಅದು. ಒಂದು ಇಂಚ ಇಂಚಿತ್ತಿನ ಗುರು ನಿಕ್ ನೆನಪುಂಡ? ಒಂದು ಪಾತಾಳ ಆತ ಗುಂಡಿತ್ತು.
ಗಾಡಿ ಬರ್ಸೋದು.
ಹಾ, ಎಂಚ ಇತ್ತಿನ ಮಾರ ಶೇ. ಮೂಲೊಂಜಿ ಪಾರ್ಕಿಂಗ್ ಇಪ್ಪುಜು ಮಾರ. ಏ, KFC ಒಲಿಯಾ? KFC ಬಂದಾತನೆ.
ಬಂದಲ್ಲ. ಓಯ್.
ಎಂಚಲ ಮುಲ್ KFC.
ಸೊ ಫೈನಲಿ ನಾವು ಭಾರತ್ ಮಾಲ್ಗೆ ಬಂದಿದ್ದೇವೆ, ಮಣಿಪಾಲದ ಭಾರತ್ ಮಾಲ್. ಸೊ ನಾವು ಹಿಂದುಗಡೆ ಪಾರ್ಕಿಂಗ್ ಅಲ್ಲಿ ಇದ್ದೇವೆ. ಪಾರ್ಕಿಂಗ್ ಎಲ್ಲ ಒಳ್ಳೇದಿದೆ, ಪ್ಲೇಸ್ ಎಲ್ಲ. ಸೊ ನೋಡಿ, ಇಲ್ಲಿ ನಮ್ಮ ಗಾಡಿಯಲ್ಲಿ ಇದೆ. ವ್ಯೂಸ್ ನೋಡಿ ಮೇಲೆ. ಸೊ ನೋಡಿ, ನಾನು ಇವಾಗ ಕೆನರಾ ಮಾಲ್ ಒಳಗಡೆ ಇದ್ದೇನೆ, ಈ ಮಣಿಪಾಲದ್ದು. ಸೊ ಬ್ಯಾಕ್ ಕ್ಯಾಮರಾ ತೋರಿಸ್ತೇನೆ. ಸೊ ಇಲ್ಲಿ ನನಗೆ ಯಾವಾಗಲೂ ಬರುವಾಗ ಇಲ್ಲೊಂದು ಕಂಪ್ಲೇಂಟ್ ಇದೆ. ಇಲ್ಲಿ ನೋಡಿ, ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ ಇಲ್ಲ. ಕಸ್ಟಮರ್ಸ್ ಅಂದರೆ ನೋಡಿ, ಇಲ್ಲಿ ಫುಲ್ ಓಪನ್ ಇದೆ, ಕೂತ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಮಾಲ್ ಅಂದ ಕೂಡಲೇ ಒಂದು AC ಇರಬೇಕು. ಅಲ್ಲಿ ಇಲ್ಲಿ ಯಾವುದೇ AC ಕೂಡ ಚಾಲಿಲ್ಲ. ಅಂದರೆ ಕೆಳಗಿಂದ ಬರುವಾಗಲೂ ಕೂಡ AC ಚಾಲು ಇಲ್ಲ. AC ಇದೆ ನೋಡಿ, ಎಲ್ಲ ಇದಿದೆ, ಬಟ್ AC ಚಾಲು ಮಾಡಿಲ್ಲ. ಎಂಥ ಒಂದು ಕೆಲವೊಂದು ಕಡೆ ಒಂದು ವ್ಯವಸ್ಥಿತವಾಗಿ ಒಂದು ನಡೆಯುವುದಿಲ್ಲ ಅಂದರೆ ಇದನ್ನು ಯಾರು ಕೂಡ ಮಾತಾಡೋದೇ ಇಲ್ಲ ಅಂತ ಕಾಣುತ್ತೆ. ಯಾಕಂದರೆ ನೋಡಿ, ಇವಾಗ ಹೌಸ್ಫುಲ್ ಶೋ, ಒಂದೇ ಒಂದು ಸೀಟ್ ಇಲ್ಲ. ಇವಾಗ ಇನ್ನೊಂದು 10-15 ನಿಮಿಷದಲ್ಲಿ ಜನ ಬರ್ತಾರೆ ನೋಡಿ, ಇವಾಗ ಜನ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಸೊ ಇಲ್ಲಿ ಏನಂದರೆ ನೋಡಿ, ಅಲ್ಲಿ ಆ್ಯಕ್ಚುಲಿ ಭರತ್ ಸಿನಿಮಾದು ಬಾಕ್ಸ್ ಆಫೀಸ್ ಅಲ್ಲಿ ಒಳಗಡೆ ಹೋಗಿ ಬಿಡುದಿಲ್ಲ. ಅಲ್ಲಿ ಆದರೆ AC ಇದೆ, ಬಟ್ ಬಿಡುದಿಲ್ಲ. ನಾವು ಇವಾಗ ಎಷ್ಟು ಗಂಟೆ ಆಯಿತು ಅಂದರೆ 9:15 ಆಯಿತು. ನಮಗೆ 10:15 ಶೋ, 1 ಗಂಟೆ ಮುಂಚೆನೇ ಬಂದಿದ್ದೇವೆ ನಾವು. ಸೊ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದೇವೆ. ಸೊ ನೋಡಿ, ಇಲ್ಲಿ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆನೇ ಇಲ್ಲ. ಸೊ ನೋಡ್ಬೋದು ನೋಡಿ, ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆ ಇದೆ. ಸೊ ಇಲ್ಲಿ ವ್ಯೂಸ್ ಎಲ್ಲ ಪಾಯಿಂಟ್ ತುಂಬ ಚೆನ್ನಾಗಿದೆ. ಬಟ್ ಇಲ್ಲೊಂದು ಕೂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ.
7-8 ಗಂಟೆ ನಂತರ ನಿಮ್ಮದು ಡೆಡ್ ಬೆಂಗಳೂರು ಒಂದು.
ಅಲ್ಲಿ ಬೊಂಬಾಯಿ ಜಪ್ಪುನಿಚ್ಚಿ ಕಾಣ ಒಂದು.
ಹೇಗಿತ್ತು ಮೂವಿ ಹೇಗಿತ್ತು?
ಮೂವಿ ಸೂಪರ್ ಇತ್ತು, ಆದರೆ ಕಾಂತರಾ ಫಸ್ಟ್ ಥರ ಇರಲಿಲ್ಲ.
ಹಾಂ, ಕಾಂತಾರ ವರ್ಷ ಥರ ಇರಲಿಲ್ಲ. ಸೊ ನಂದು ಅದೇ ಒಪಿನಿಯನ್ನು. ಓಕೆ.
ಮೂವಿ ಸೂಪರ್ ಇತ್ತು, ಆದರೆ Rishab Shetty super acting.
Rishab Shetty acting ಅದು ಸೂಪರ್. ಸೊ ನೋಡೋಣ ನೆಕ್ಸ್ಟ್ ಮತ್ತೆ ಕೂಡ ದಿಕ್ಕಿಗೆ ಅಂಕಲು.
ಹಾಂ, okay, bye.
Okay, take care, bye bye. ಇಲ್ಲ ಮುಟ್ಟಿ ಕೊಡ್ಲಿ ಹಂಗೆ ಫೋನ್ ಅಲ್ಪ ಬಾಬಾ.
Okay, bye bye.
Okay okay, bye bye. ಹಾಂ,
Police ಮುಖ. Bye bye,
take care ಅವ, ಜಾಗ್ರತೆ.
Okay, good
good night.
ಹಾಂ, ಬಾಯ್ Bye.
night.
So finally ನಾವು ಮನೆಗೆ ರೀಚ್ ಆದ್ವಿ. ಸೊ ಮನೆಗೆ ಬಂದಮೇಲೆ ನಾನು ಅಂದರೆ ಡ್ರೈವಿಂಗಲ್ಲಿ ವೀಡಿಯೋ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು, ಅಂದರೆ ಇವಾಗ ಎಷ್ಟಾಗಿದೆ ಗಂಟೆ ಅಂದರೆ 2:30 ಆಯಿತು ನಾವು ಮನೆಗೆ ರೀಚ್ ಆಗುವಾಗ. 10:15 ಇದ್ದಿತ್ತು ಶೋ. ಸೊ 10:15 ಶೋ ಮುಗಿದ್ಬಿಟ್ಟು ಇವಾಗ 2:30 ಆಯಿತು ಮನೆಗೆ ಬಂದಾಗ. ಸೊ ಉಡುಪಿಯಿಂದ ಬರಲಿಕ್ಕೆ ನಮ್ಗೆ ಇಷ್ಟು ಹೊತ್ತಾಯಿತು. ಸೊ ಗುರುಪ್ರಸಾದ್ ಹೇಳಿದ ಹಾಗೆ ಅವನಿಗೆ ಸಾಧಾರಣ ಅಂತ ಅನಿಸ್ತು ಮೂವಿ, ಬಟ್ ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು, ಸ್ಟೋರಿ ಎಲ್ಲ ಚೆನ್ನಾಗಿತ್ತು. ಸೊ ಸೇಮ್ ನನಗೂ ಅವನಿಗೂ ಯಾವ ರೀತಿ ಯಾವ್ದು ಅನ್ನಿಸ್ತು ಅಂದರೆ, ರಿಷಬ್ ಶೆಟ್ಟಿ ಒಬ್ಬರೇ ಎಲ್ಲ ಕ್ಯಾರೆಕ್ಟರ್ನ ಮಾಡಬಾರ್ದಿತ್ತು ಅಂತ ನನ್ನ ಒಂದು ಅನಿಸಿಕೆ. ನೋಡಿ, ಇವಾಗ ಕನ್ನಡದಲ್ಲಿ ಆ್ಯಕ್ಟರ್ಸ್ಗಳು ಇಲ್ಲ ಅಂತ ಹೇಳಿ ಏನಿಲ್ಲ, ರಾಜ್ ಬಿ ಶೆಟ್ಟಿ ಅವರಾಗಿರ್ಬೋದು ಅಥವಾ ರಕ್ಷಿತ್ ಶೆಟ್ಟಿ ಆಗಿರ್ಬೋದು, ಅಂದರೆ ಅವರ ಒಂದು ಗ್ಯಾಂಗಲ್ಲಿ ಮಾಡಿಸ್ಬೋದಿತ್ತು. ಸೊ ಸ್ವರಾಜ್ ಶೆಟ್ಟಿ ಅವರು ಕೂಡ ತುಂಬ ಒಳ್ಳೆಯ ಆ್ಯಕ್ಟರ್, ಅವರ ಹತ್ರ ಕೂಡ ಒಂದು ಈಶ್ವರನ ಆ್ಯಕ್ಟ್ ಒಂದು ಇದಿದೆ. ಸೊ ಅಲ್ಲೆಲ್ಲ ಎಲ್ಲೋ ಒಂದು ಕಡೆ ಅವರಿಗೆಲ್ಲ ಕೊಡ್ಬೋದಿತ್ತು ಅನ್ನೋದು ಒಂದು ನನ್ನ ಒಂದು ಅನಿಸಿಕೆ. ಸೊ ಟೋಟಲಿ ರಿಷಬ್ ಶೆಟ್ಟಿ ಅವರ ಆ್ಯಕ್ಟಿಂಗ್ ಹೇಗಿತ್ತು ಅಂತ ಹೇಳೋದಾದರೆ 100ರಲ್ಲಿ 200 ಮಾರ್ಕ್ಸ್. ತುಂಬ ಚೆನ್ನಾಗಿ ಅವರೊಂದು ಆ ಸ್ಕ್ರಿಪ್ಟನ್ನು ಒಂದು ಡೈರೆಕ್ಷನ್ ಮಾಡಿ ಒಂದು ನಮಗೆ ಒಂದು ವಿಜುವಲೈಸೇಷನ್ ಕೊಟ್ಟಿದ್ದಾರೆ. ಸೊ ಮೂವಿಯ ಬಗ್ಗೆ ನಾನು ಎರಡು ಮಾತಿಲ್ಲ. ಮೂವಿ ಸ್ಟೋರಿ ವೈಸ್ ಆಗಿರ್ಬೋದು ನನಗೆ ತುಂಬ ಇಷ್ಟ ಆಯಿತು, ಬಟ್ ಎಲ್ಲೋ ಒಂದು ಕಡೆ ನನಗೆ ಅದೇ ಎಲ್ಲ ದೈವದ ಒಂದು ಕ್ಯಾರೆಕ್ಟರ್ಗಳನ್ನು ರಿಷಬ್ ಶೆಟ್ಟಿಯವರೇ ಮಾಡಿದ್ದು, ಅಥವಾ ಕೆಲವೊಂದು ಕಡೆ ಒಂದು ಆ ಒಂದು ಒಂದೊಂದು ಮೈನ್ ಮೈನ್ ಒಂದೊಂದು ಪಾಯಿಂಟ್ಸ್ ಒಂದು ಆ್ಯಕ್ಟರ್ಸ್ಗಳೆಲ್ಲ ಇದೆ, ಅದು ಎಲ್ಲವೂ ರಿಷಬ್ ಶೆಟ್ಟಿ ಅವರು ಮಾಡಿದ್ದು ನನಗೆಲ್ಲೋ ಒಂದು ಕಡೆ ಸರಿ ಕಾಣಿಸ್ಲಿಲ್ಲ. ಬಟ್ ನಿಜವಾಗ್ಲೂ ಹೇಳ್ತೇನೆ, ದಯವಿಟ್ಟು ಮೂವಿಯನ್ನು ಒಂದು ಸರಿ ನೋಡಿ, ಥಿಯೇಟ್ರಿಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ. ಇಂಥ ಮೂವಿ ನಿಮಗೆ ಮತ್ತೆ ಸಿಗೋದಿಲ್ಲ, ತುಂಬ ಚೆನ್ನಾಗಿದೆ ಮೂವಿ. ಸೊ ಇಷ್ಟು ಹೇಳ್ತಾ, ಆದಷ್ಟು ಥಿಯೇಟ್ರ್ಗಳಲ್ಲಿ ನೋಡಿ ಅಂತ ಹೇಳ್ತಾ, ಕನ್ನಡ ಮೂವಿಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗೋಣ. Take care, bye bye.